ನಿಜಕ್ಕೂ ಬಹಳ ಆತಂಕಕಾರಿ ಘಟನೆ ನಡೆದು ಹೋಗಿದೆ. ನೋಡಿ, ಮಗದೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ರಾಮೇಶ್ವರಂ ಕೆಫೆಯಲ್ಲಿ ಟೈಮ್ ಬಾಂಬ್ ಸ್ಫೋಟ ಕೇಸ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಇದು. 10 ತಂಡಗಳಿಂದ ತನಿಖೆ ಆಗ್ತಾ ಇದೆ. ಬೇರೆ ಬೇರೆ ರಾಜ್ಯದಲ್ಲೂ ಶೋಧ ಕಾರ್ಯ ಮುಂದುವರೆದಿದೆ. ಬಹಳ ಮುಖ್ಯವಾದಂತಹ ಘಟನೆ ಆಗಿರೋದ್ರಿಂದಾಗಿ ಮುಂದೆಂದೂ ಕೂಡ ಈ ಥರ ಘಟನೆ ಸಂಭವಿಸಬಾರದು. ಹಾಗಾಗಿ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಬಹಳ ದೊಡ್ಡದು. ಬಹಳ ಮುಖ್ಯವಾಗಿ 10 ತಂಡಗಳು ಈ ತನಿಖೆಯನ್ನು ಕೈಗೆತ್ತಿಕೊಂಡಿದ್ದಾವೆ. ಜೊತೆಗೆ ಬೇರೆ ಬೇರೆ ರಾಜ್ಯದಲ್ಲೂ ಶೋಧ. ನೋಡಿ, ಸ್ಫೋಟ ಆಗತ್ತೆ ಅಂತ ಹೇಳಿದ್ರೆ ಏಕಾಏಕಿ ಆಗೋದಿಲ್ಲ, ಒಂದು ಪೂರ್ವ ತಯಾರಿಯನ್ನು ಡೆಫಿನೆಟ್ಲಿ ಮಾಡಿರ್ತಾರೆ. ಪೂರ್ವ ತಯಾರಿ ಅಂದ ಸಂದರ್ಭದಲ್ಲಿ ಅವರು ಯಾವಾಗಿಂದ ತಯಾರಿ ಮಾಡಿದ್ದಾರೆ, ಎಲ್ಲೆಲ್ಲಿ ತಯಾರಿ ಮಾಡಿದ್ದಾರೆ, ಅವರ ಹತ್ರ ಇದ್ದಂತಹ ಏನು ಸ್ಫೋಟ ವಸ್ತು ಏನಿದೆ ಅದು ಎಲ್ಲಿತ್ತು, ಇದೆಲ್ಲವನ್ನ ಕಲೆ ಹಾಕಲೇಬೇಕಾಗಿದೆ. ಹಾಗಾಗಿ 10 ತಂಡಗಳಿದ್ದಾವೆ. 10 ತಂಡಗಳು ವಿವಿಧ ಹಂತದಲ್ಲಿ ತನಿಖೆಯನ್ನು ನಡೆಸ್ತಾವೆ. ಜೊತೆಗೆ ಕರ್ನಾಟಕ ಮಾತ್ರವಲ್ಲದೆ ಬೇರೆ ರಾಜ್ಯಗಳಲ್ಲೂ ಕೂಡ ಶೋಧ ಕಾರ್ಯ ಅನ್ನೋದು ಮುಂದುವರಿಯುತ್ತೆ. ಯಾಕಂತ ಹೇಳಿದ್ರೆ ಸ್ಫೋಟ ಆಗ್ತಾ ಇದ್ದಂತೆ ಅವರು ಬೆಂಗಳೂರಲ್ಲೇ ಇರ್ತಾರೆ ಅನ್ನೋದಕ್ಕೆ ಯಾವುದೇ ರೀತಿಯ ಪ್ರೂಫ್ ಇಲ್ಲ. ಅವರು ತಪ್ಪಿಸ್ಕೊಂಡು ಹೋಗುವ ಎಲ್ಲ ಸಾಧ್ಯತೆಗಳಿರಬಹುದು. ಆ ಥರ ಕೇರಳ ಇರ್ಬೋದು, ತಮಿಳುನಾಡು, ಹೀಗೆ ಟೀಮ್ಗಳು ಎಲ್ಲ ಕಡೆ ಬೀಡು ಬಿಟ್ಟು ತಮ್ಮ ತನಿಖೆಯನ್ನು ಮುಂದುವರಿಸಿದ್ದಾವೆ. ನಿನ್ನೆ ಬೆಂಗಳೂರಿಗೆ ತಮಿಳುನಾಡು ಟೀಮ್ ಕೂಡ ಬಂದಿರುತ್ತೆ, ಅದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಮತ್ತೊಂದು breaking update, Rameshwaram cafe main branch Tamil Nadu ಹಿನ್ನೆಲೆಯಲ್ಲಿ ತಮಿಳುನಾಡು ಬ್ರಾಂಚ್ನಿಂದ ಪೊಲೀಸರಿಗೆ ಮಾಹಿತಿ ಲಭ್ಯವಾಗಿದೆ. ತಮಿಳುನಾಡು ಪೊಲೀಸರಿಗೆ ಕೆಫೆ ಆಡಳಿತ ಮಂಡಳಿ ಮಾಹಿತಿಯನ್ನು ನೀಡಿದೆ. ಓರ್ವ ಡಿವೈಎಸ್ಪಿ ನೇತೃತ್ವದ ತಂಡ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟಿದೆ. ಹೌದು, ನಿನ್ನೆ ಬೆಂಗಳೂರಿಗೆ ತಮಿಳುನಾಡು ಪೊಲೀಸ್ ಟೀಮ್ ಕೂಡ ಬಂದಿರುತ್ತೆ. ಬಹಳ ಮುಖ್ಯವಾಗಿ ನೋಡಿ, ಪೊಲೀಸರ ತೀವ್ರಗತಿಯ ತನಿಖೆ ಅನ್ನೋದು ಬಹಳ ಮುಖ್ಯ. ಮತ್ತು ಈ ಥರ ಬ್ಲಾಸ್ಟ್ ಅಥವಾ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಶಂಕಿತರು ಅನ್ನೋದಾದರೆ ಅದಕ್ಕೊಂದು ಪೂರ್ವ ತಯಾರಿ ಬಹಳ ದಿವಸಗಳಿಂದನೇ ಮಾಡಿರಬಹುದು. ಬೆಂಗಳೂರಿನಲ್ಲೇ ಬೀಡು ಬಿಟ್ಟಿರಬಹುದು. ಆ ಬ್ಲಾಸ್ಟ್ ಆದಂತಹ ವಸ್ತುವನ್ನು ಎಲ್ಲೆಲ್ಲಿಂದ ತಗೊಂಡಿದ್ದಾರೆ, ಇನ್ನು ಎಲ್ಲ ಆಯಾಮಗಳಲ್ಲೂ ತನಿಖೆ ಅನ್ನೋದು ಆಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಮತ್ತು ಇಲ್ಲಿ ಬ್ಲಾಸ್ಟ್ನಲ್ಲಿ ಭಾಗಿಯಾದಂತಹ ಶಂಕಿತರು ಬೆಂಗಳೂರಿನಲ್ಲೇ ಇರ್ತಾರೆ ಅಥವಾ ಬೆಂಗಳೂರಿಂದ ಬೇರೆ ಕಡೆಗೂ ಹೋಗಿರಬಹುದು. ಹಾಗಾಗಿ ತಮಿಳುನಾಡು ಪೊಲೀಸ್ ಇಲಾಖೆಗೂ ಕೂಡ ಮಾಹಿತಿಯನ್ನು ನೀಡಲಾಗಿದೆ. ನೀವೇನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಬ್ಲ್ಯಾಕ್ ಕಲರ್ ಸಮವಸ್ತ್ರವನ್ನು ಧರಿಸಿದ್ದಾರಲ್ಲ FSL ಟೀಮ್ನವರು, ತಮಿಳುನಾಡು ಪೊಲೀಸ್ನವರು ಕೂಡ ಈ ಸಂದರ್ಭದಲ್ಲಿ ಬಂದು ಈ ತನಿಖೆಯಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೂ ಕೂಡ ಮಾಹಿತಿ ಬೇಕಾಗುತ್ತೆ. ಯಾಕೆ ಅಂತ ನಾವು ನೋಡ್ತಾ ಹೋಗೋದಾದರೆ, Rameshwaram cafe main branch Tamil Nadu, ಆ ಹಿನ್ನೆಲೆಯಲ್ಲಿ ತಮಿಳುನಾಡು ಪೊಲೀಸ್ನವರು ಕೂಡ ತಮ್ಮ ತನಿಖೆಯನ್ನು ಆರಂಭ ಮಾಡಿದ್ದಾರೆ.
ಕರ್ನಾಟಕ ಮತ್ತು ತಮಿಳುನಾಡು ಪೊಲೀಸ್ನವರು ಈ ತನಿಖೆಯನ್ನು ಯಾವ ಹಂತಕ್ಕೆ ತಗೊಂಡು ಹೋಗ್ತಾರೆ, ಎಷ್ಟು ಬೇಗ ಇದರ ತನಿಖೆಯನ್ನು ಮುಗಿಸ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನೋಡಿ, 10 ತಂಡಗಳು ಕರ್ನಾಟಕದಿಂದ ರಚನೆಯಾಗಿದೆ. ಎಲ್ಲ ಆಯಾಮಗಳಲ್ಲೂ ತನಿಖೆ ಅನ್ನೋದನ್ನು ನಡೆಸ್ತಾರೆ. ಕೇರಳ, ತಮಿಳುನಾಡು ಇಲ್ಲೂ ಕೂಡ ತಂಡಗಳು ಹೋಗಿದ್ದಾವೆ ಮತ್ತು ತಮಿಳುನಾಡು ಪೊಲೀಸ್ನವರು ಕೂಡ ಬೆಂಗಳೂರಿಗೆ ಬಂದು ತಮ್ಮ ತನಿಖೆಯನ್ನು ಮುಂದುವರಿಸಿದ್ದಾರೆ. ಓರ್ವ ಡಿವೈಎಸ್ಪಿ ನೇತೃತ್ವದ ತಂಡ ಘಟನಾ ಸ್ಥಳಕ್ಕೆ ಬಂದು, ನೋಡಿ ಆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಸಮವಸ್ತ್ರವನ್ನು ಧರಿಸಿರುವಂತಹ ತಮಿಳುನಾಡು ತಂಡ ಕೂಡ ನಿನ್ನೆ ತನಿಖೆಯಲ್ಲಿ ಭಾಗಿಯಾಗಿದೆ. ಎಲ್ಲ ಪೂರ್ವಾಪರ ಮಾಹಿತಿಯನ್ನು ಕಲೆ ಹಾಕುವಂಥ ನಿಟ್ಟಿನಲ್ಲಿ ತಮಿಳುನಾಡು ಪೊಲೀಸರು ಕೂಡ ಕಾರ್ಯೋನ್ಮುಖರಾಗಿದ್ದಾರೆ. ಭೇಟಿ ನೀಡಿ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಈಗಾಗಲೇ ತಮಿಳುನಾಡು ಪೊಲೀಸರು ಪಡ್ಕೊಂಡಿದ್ದಾರೆ. ಸದ್ಯ ಆರೋಪಿ ಪತ್ತೆಗೆ ತನಿಖಾ ಟೀಮ್ಗಳು, ತಂಡಗಳು ಮುಂದಾಗಿದ್ದಾವೆ. ಸಿಸಿಬಿ ವಿಶೇಷ ತಂಡಗಳು ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾವೆ. ನೀವು ಆ ದೃಶ್ಯವನ್ನು ಗಮನಿಸಬಹುದು. ಬಹಳ ಆತಂಕಕಾರಿ ವಿಚಾರ. ಯಾಕಂತ ಹೇಳಿದ್ರೆ ಆ ಕ್ಷಣಕ್ಕೆ ಸ್ಫೋಟ ಆದರೂ ಕೂಡ ಮತ್ತೊಂದು ಕಡೆ ಏನಾದರೂ ಸ್ಫೋಟಕ್ಕೆ ಪ್ಲ್ಯಾನ್ ಮಾಡಿದ್ದಾರಾ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಕಡೆ ತನಿಖೆಯನ್ನು ನಡೆಸಬೇಕಾಗತ್ತೆ. ಹಾಗಾಗಿ ವಿಶೇಷವಾಗಿ ಶ್ವಾನದಳ ಇರ್ಬೋದು ಮತ್ತು ಈ ಬಾಂಬ್ ನಿಷ್ಕ್ರಿಯ ದಳ ಎಲ್ಲವೂ ಕೂಡ ನಿನ್ನೆ ಕಾರ್ಯೋನ್ಮುಖವಾಗಿತ್ತು. ಎಲ್ಲರೂ ಅಲರ್ಟ್ ಆಗಿದ್ದರು. ಬಟ್ ಘಟನೆಯ ಪೂರ್ವದಲ್ಲಿ ಇಂಥ ಒಂದು ಘಟನೆ ಆಗುತ್ತೆ ಅಂತ ಯಾರಿಗೂ ಕೂಡ ಒಂದು ಸಣ್ಣ ಕ್ಲೂ ಕೂಡ ಸಿಕ್ಕಿಲ್ಲ. ನೀವು ಆ CCTV ಫುಟೇಜನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ, ಯಾರೋ ಒಬ್ಬ ವ್ಯಕ್ತಿ ಕ್ಯಾಪ್ ಹಾಕ್ಕೊಂಡಿರ್ತಾನೆ, ಬ್ಲ್ಯಾಕ್ ಕಲರ್ ಬ್ಯಾಗ್ ಹಾಕ್ಕೊಂಡಿರ್ತಾನೆ, which is very normal, ತುಂಬ ನಾರ್ಮಲ್ ಆಗಿ ಕಾಣುತ್ತೆ. ಆ ವ್ಯಕ್ತಿ ಬರ್ತಾನೆ, ಆ ರಾಮೇಶ್ವರಂ ಕೆಫೆಗೆ ಎಂಟ್ರಿ ಕೊಡ್ತಾನೆ, ಅಲ್ಲೊಂದು ಬ್ಯಾಗ್ ಇಡ್ತಾನೆ, ಬ್ಯಾಗ್ ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಈ ಥರ ಬ್ಲಾಸ್ಟ್ ಆಗುತ್ತೆ ಅಂತ ಹೇಗೂ ಊಹಿಸೋದಕ್ಕೆ ಸಾಧ್ಯ? ಹಾಗಾಗಿ ಘಟನೆಯಂತೂ ಆಗೋಗಿದೆ. ಸದ್ಯ ಗಾಯಾಳುಗಳು ಚೇತರಿಸ್ಕೊಳ್ತಾ ಇದ್ದಾರೆ. ಈ ಹಂತದಲ್ಲಿ ನಾವು ನೋಡ್ತಾ ಹೋಗೋದಾದರೆ ತನಿಖೆ ಅನ್ನೋದು ಕಟ್ಟುನಿಟ್ಟಾಗಿ ಆಗಬೇಕಾಗತ್ತೆ, ಆದಷ್ಟು ಬೇಗ ಆಗಬೇಕಾಗತ್ತೆ ಮತ್ತು ವಿವಿಧ ಆಯಾಮಗಳಲ್ಲಿ ತನಿಖೆ ಅನ್ನೋದಾಗಬೇಕು. ಆ ನಿಟ್ಟಿನಲ್ಲಿ ತನಿಖಾ ತಂಡಗಳು ತಮ್ಮ ಕಾರ್ಯವನ್ನು ಮುಂದುವರಿಸಿದ್ದಾವೆ.
ಅಲ್ಲಿರು ಅಲ್ಲಿರು ಅಂದೆ, ಅಲ್ಲಿರು, ಅಲ್ಲಿ ಬರ್ತಾರೆ. ಅಲ್ಲಿರು ಅಲ್ಲಿರು ಅಂದೆ, ಅಲ್ಲಿರು, ಅಲ್ಲಿ ಬರ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.